Hello, hi friends, welcome back to my channel Bhagya simple life. ಇವತ್ತು ನೋಡ್ರಿ, ನಾವು ಕನ್ನಡದ ಮೊಟ್ಟ ಮೊದಲ ಕವಿಯತ್ರಿ ಅಕ್ಕಮಹಾದೇವಿಯವರ ಗುಹೆಯನ್ನು ನೋಡಾಕ ಹೋಗ್ತಾ ಇದ್ದೀವಿ. ನೀವ್ಯಾರಾದರೂ Srisailam ಕ್ಕೆ ವಿಸಿಟ್ ಮಾಡಿದ್ರಂದ್ರೆ ಅಲ್ಲಿ ಭೇಟಿ ಕೊಡೋದು ಮಾತ್ರ ಮರಿಬೇಡ ನೋಡ್ರಿ. ತುಂಬಾ ಅದ್ಭುತವಾದಂಥ ಗುಹೆಗಳ್ರಿ, ತುಂಬಾ ಚೆನ್ನಾಗದಾವು, ನೋಡಬೇಕಾದಂಥ ಪವಿತ್ರ ಒಂದು ಸ್ಥಳನೂ ಅಂಥೇಳಿ ಕರಿಬೋದು. ಸುಮಾರು 12 ವರ್ಷಗಳ ಕಾಲ ಅಕ್ಕಮಹಾದೇವಿ ಈ ಗುಹೆಯಲ್ಲಿ ತಪಸ್ಸನ್ನು ಮಾಡಿದರಂತ ಹೇಳ್ತಾ ಇದ್ರು ನೋಡ್ರಿ. ಈ ಗುಹೆಗೆ ನಾವು ಹೋಗ್ಬೇಕಂತಂದ್ರೆ ಮೊದಲು ಪಾತಾಳಗಂಗೆಗೆ ಬರಬೇಕು. ಪಾತಾಳಗಂಗೆಗೂ ಹೋಗ್ಬೇಕಂತಂದ್ರೆ ನಾವು ಸ್ಟೆಪ್ ಮೂಲಕನೂ ಹೋಗ್ಬೋದು ಅಥವಾ ರೋಪ್ವೇನೂ ಅದ, ಅದ್ರ ಮೂಲಕನೂ ಕೂಡ ಹೋಗ್ಬೋದು ನೋಡ್ರಿ. ಅಲ್ಲಿ ಹೋಗ್ಬೇಕಂತಂದ್ರೆ ಫಸ್ಟ್ ಪಾತಾಳಗಂಗೆಗೆ ಹೋಗ್ಬೇಕಂದ್ರೆ ದೊಡ್ಡವ್ರಿಗೆ 80 ರೂಪಾಯಿ ಟಿಕೆಟ್ ಅದ್ರಿ, ಚಿಕ್ಕ ಮಕ್ಳಿಗೆ 60 ರೂಪಾಯಿ ಟಿಕೆಟ್ ಅದ ನೋಡ್ರಿ. ಮೊದಲು ನಾವು ಪಾತಾಳಗಂಗೆಯ ದರ್ಶನವನ್ನು ಪಡ್ಕೊಂಡ್ರಾಯ್ತಂತ ಅಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಹೋದ ಮತ್ತೊಂದು ಕೌಂಟರ್ ಸಿಗ್ತದ, ಅಲ್ಲಿ ನಾವು ಅಕ್ಕಮಹಾದೇವಿ ಗುಹೆಗಳಿಗೆ ಹೋಗಾಕ ದೊಡ್ಡವರಿಗೆ 650 ರೂಪಾಯಿ, ಚಿಕ್ಕವರಿಗೆ 520 ರೂಪಾಯಿ ಟಿಕೆಟನ್ನು ಕೊಡ್ತಾರೆ ನೋಡ್ರಿ. ಇವಾಗ ನಮ್ಮ ಮನೆಯವರು ಕೂಡ ಆ ಟಿಕೆಟನ್ನು ತಗೊಳಕತ್ತಾರೆ ನೋಡ್ರಿ. ನಾವು ಇಲ್ಲಿ ವಿಸಿಟ್ ಮಾಡಿದಾಗ ಒಂದಿನ ಅಡ್ವಾನ್ಸೇ ಬುಕ್ಕಿಂಗ್ ಮಾಡ್ಬೇಕಂತ ಹೇಳ್ತಾ ಇದ್ದರು ನೋಡ್ರಿ. ಆಲ್ರೆಡಿ ನಮ್ಮ ಮನೆಯವರು ಹಿಂದಿನ ದಿನವೇ ಬುಕ್ಕಿಂಗ್ ಮಾಡಿದ್ರು. ರಶ್ ಇದ್ರೆ ಆ ರೀತಿ ಕನಿಷ್ಠ ಒಂದು ಸಾರಿ ನಾವು ಹೋಗ್ಬೇಕಂದ್ರೆ 50 ಜನ ಆದರೂ ಇರ್ಬೇಕಂತ್ರಿ. ಅಥವಾ 100 ಆದರೆ 2 ಬೋಟ್ ಕಳಿಸ್ತಾರೆ, 50 ಆದ್ರೆ 1 ಬೋಟ್ ಕಳಿಸ್ತಾರೆ ಅಂತ ಹೇಳ್ತಾ ಇದ್ದರು ನೋಡ್ರಿ. ಈಗ ನಾವು ರೋಪ್ವೇ ಮೂಲಕ ಕೆಳಗಡೆ ಹೋಗಾಕ ವೇಟ್ ಮಾಡ್ತಾ ಇದೀವಿ ನೋಡ್ರಿ. ಈ ರೀತಿ ನಮ್ಮ ಲೈನ್ ಪ್ರಕಾರ ನಮ್ಮನ್ನ ಕಳಿಸ್ತಾ ಇರ್ತಾರೆ. ನಮ್ಮದು ಪಾಳೆ ಬಂದಾಗ ಅವರು ನಮ್ಗೆ ರೋಪ್ವೇದಾಗ ಕಳಿಸ್ತಾರೆ ನೋಡ್ರಿ. ಇದೇ ನೋಡ್ರಿ ರೋಪ್ವೇ. ಈಗ ಹೋಗಾಕ ತುಂಬಾ ಅನುಕೂಲ ಅದ ನೋಡ್ರಿ. ಎಷ್ಟೋ ಜನಕ್ಕೆ ನಡ್ಯಕ್ಕೆ ಆಗ್ತಿರಲ್ಲ ಅಂಥವ್ರು ಈ ರೋಪ್ವೇದ ಉಪಯೋಗವನ್ನು ನಾವು ಪಡ್ಕೋಬೋದು ನೋಡ್ರಿ. ಅದ್ಭುತವಾದ ನೇಚರ್ ನೋಡ್ರಿ, ತುಂಬಾ ಚೆನ್ನಾಗಿ ಅನಿಸ್ತದ ನೋಡಾಕ ಮಾತ್ರ. ನಾವು ಹೋದಾಗ ಬ್ಯಾಸ್ಗೆ ಆಗಿರೋದ್ರಿಂದ ನೀರು ಅಷ್ಟು ಜಾಸ್ತಿ ಇರಲಿಲ್ಲ ನದಿಯೊಳಗೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪೂರಾ ಕಲ್ಲು ಅದಾವಲ್ಲ, ಅಲ್ಲಿ ತನೂ ತುಂಬಿ ಹರಿತಿರ್ತದ್ರಿ ನದಿ. ನಾರ್ಮಲ್ ಟೈಮ್ದಾಗ ಹೋದ್ರೆ. ನಾವು ಕೆಳಗಡೆ ಹೋಗ್ಬೇಕಂತಂದ್ರೆ ಎರಡು ಮಾರ್ಗಗಳದಾವ. ಒಂದು ಮೆಟ್ಟಿಲುಗಳ ಮೂಲಕ ಹೋಗ್ಬೋದು ಅಥವಾ ರೋಪ್ವೇದ ಮೂಲಕ ಹೋಗ್ಬೋದು. ಸುಮಾರು 500ರಿಂದ 600 ಮೆಟ್ಟಿಲುಗಳು ಇಲ್ಲಿದಾವೆ ನೋಡ್ರಿ, ಅದನ್ನು ದಾಟ್ಕೊಂಡು ಹೋಗ್ಬೋದು. ಈ ರೋಪ್ವೇ ಮೇನ್ ಮಷಿನ್ ನೋಡ್ರಿ, ಇದ್ರ ಮೂಲಕನೇ ನಾವು ಆರಾಮಾಗಿ ಕೆಳಗೆ ಹೋಗ್ಬೋದು ನೋಡ್ರಿ. ಈ ಹೋಗುವಂಥ ಒಂದು ಸಂದರ್ಭದಲ್ಲಿ ನಿಸರ್ಗ ಇಷ್ಟು ಚೆನ್ನಾಗಿ ಅನಿಸ್ತದ. ಕೆಳಗಿಳಿಯುವಂಥ ಒಂದು ಸಂದರ್ಭದಲ್ಲಿ ಕೆಳಗಡೆ ನೀರಿರ್ತಾವೆ, ಸುತ್ತಮುತ್ತ ಎಲ್ಲ ಗಿಡ ಮರ. ಆದ್ರೆ ನಾವು ಬಂದಿದ್ದು ಬ್ಯಾಸಿಗೆ ಆಗಿರೋದ್ರಿಂದ ಅಷ್ಟು ಗಿಡ ಮರಗಳು, ಅಷ್ಟು ಹಚ್ಚ ಹಸಿರನೇ ವಾತಾವರಣ ಇರಲಿಲ್ಲ. ಆದರೂ ಕೂಡ ನೋಡೋಕೆ ತುಂಬಾ ಅದ್ಭುತವಾದ ಪ್ರದೇಶ ನೋಡ್ರಿ. ನೀವು ಕೂಡ Srisailam ಕ್ಕೆ ಬರ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡಿದ್ರಂತಂದ್ರೆ Akkamahadevi Cavesಗೆ ಅವಶ್ಯಕವಾಗಿ ಭೇಟಿ ನೀಡ್ರಿ.
ರೋಪ್ವೇದ ಮೂಲಕ ಕೆಳಗಡೆ ಬಂದ್ವಿ, ಇಳ್ಕೊಂಡು ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಹೋಗುವ ಸಂದರ್ಭದಲ್ಲಿ ಪಾತಾಳಗಂಗೆ ಪೂಜೆಯನ್ನು ಮಾಡ್ಬೇಕಂತಂದ್ರೆ ಹಲವಾರು ಪೂಜಾ ಸಾಮಗ್ರಿಗಳು ಕೂಡ ಸಿಗ್ತಾವೆ. ಯಾರಾದರೂ ಪೂಜೆ ಮಾಡ್ಕೋಬೇಕಂತಂದ್ರೆ ಅಲ್ಲಿ ಸಾಮಗ್ರಿಗಳನ್ನು ತೆಗೆದುಕೊಂಡು ನಾವು ಪೂಜೆಯನ್ನು ಕೂಡ ಮಾಡ್ಕೋಬೋದು ನೋಡ್ರಿ.
ಇದು ಅದಾನ, ಇದು ಚಾಲು ಮಾಡು.
ಅದು ಬಂದಾತದ ಈಗ. ಇದನ್ನ ಸ್ಟಾಪ್ ಮಾಡಿ ಆಗಲ್ಲ, ನಮಗೆ ಗೊತ್ತಿಲ್ಲ. ಏಯ್, ಅಕ್ಕಮಹಾದೇವಿ ಕೇವ್ಸಿಗೆ ಹೋಗುವವರು ಇಲ್ಲಿ ಟಿಕೆಟನ್ನು ನಾವು ತೊಗೋಬೋದು ನೋಡ್ರಿ. ಒಂದಿನ ಮುಂಚಿತವಾಗಿಯೇ ನಾವು ಟಿಕೆಟನ್ನು ತೊಗೋಬೇಕಾಗ್ತದೆ. ಕನಿಷ್ಠ 50 ಜನರಾದರೂ ಇರ್ಬೋದು ನೋಡ್ರಿ, ಅಂದಾಗ ಮಾತ್ರ ಬೋಟನ್ನು ಬಿಡ್ತಾರೆ. ಹಾಗೂ ಇನ್ನೊಂದು ಏನಂತಂದ್ರೆ ಕೇವ್ಸ್ಗೆ ಹೋಗ್ಬೇಕಂತಂದ್ರೆ ಅಲ್ಲಿ ನೀವು ಸಾಕಷ್ಟು ನೀರು ಅಥವಾ ಏನಾದರೂ ತಿನ್ನಕ್ಕೆ ತಿಂಡಿ ಏನಾದರೂ ತೆಗೆದುಕೊಂಡು ಹೋಗ್ಬೇಕು ನೋಡ್ರಿ. ಯಾಕಂತಂದ್ರೆ ಅಲ್ಲಿ ಯಾವುದೇ ರೀತಿಯ ಏನೂ ಸಿಗಲ್ಲ, ನಿರ್ಜನ ಪ್ರದೇಶ ಆಗಿರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಮತ್ತು ತಿಂಡಿ ತೆಗೆದುಕೊಂಡು ಹೋಗೋದು ತುಂಬಾ ಒಳ್ಳೆಯದು ನೋಡ್ರಿ. ಈ ರೀತಿ ನಾವು ಸ್ಟೆಪ್ಪನ್ನು ಕೆಲವು ಸ್ವಲ್ಪ ಸ್ಟೆಪ್ ಅದಾವ, ಅದನ್ನು ಇಳ್ಕೊಂಡು ಹೋದಾಗ ನಮಗೆ ಬೋಟ್ನು ಕೂಡ ಸಿಗ್ತದೆ. ಇವಾಗ ಮಳೆ ಕಡಿಮೆ ಇರುವುದರಿಂದ ಅಥವಾ ಬೇಸಿಗೆ ಇರುವುದರಿಂದ ನೀರು ಸ್ವಲ್ಪ ಕೆಳಗಡೆ ಹೋಗಿರೋದ್ರಿಂದ ನಡ್ಕೊತ ಹೋಗ್ಬೇಕಾಗ್ತದೆ. ಇರ್ಲಿಕ್ಕಂದ್ರೆ ನೀರು ಜಾಸ್ತಿ ಇದ್ದರೆ ಬೋಟು ಇನ್ನೂ ಸ್ವಲ್ಪ ಮೇಲ್ಗಡೆ ಇರ್ತಾವೆ ನೋಡ್ರಿ. ಈ ರೀತಿ ನಾವು ನಡ್ಕೊಂಡು ಹೋಗಿ ಬೋಟ್ನಲ್ಲಿ ಹೋಗ್ತಾ ಇದೀವಿ ನೋಡ್ರಿ. ಶ್ರೀಶೈಲದಿಂದ ಒಂದು 18 ಕಿಲೋಮೀಟ್ರ್ ದೂರದಲ್ಲಿ Akkamahadevi Caves ಅದ ನೋಡ್ರಿ. ಹಾಂ ಬರ್ರಿ. ಸುಮಾರು 1 ಗಂಟೆ ಅಥವಾ 1 ಗಂಟೆ 15 ನಿಮಿಷಗಳವರೆಗೆ ನಾವು ನೀರಿನಲ್ಲಿಯೇ ಪ್ರಯಾಣ ಮಾಡಿ ಅಕ್ಕಮಹಾದೇವಿ ಗುಹೆಗಳಿಗೆ ನಾವು ತಲುಪ್ಬೋದು ನೋಡ್ರಿ. ಇಲ್ಲೆಲ್ಲರೂ ವೇಟ್ ಮಾಡಕತ್ತಾರ ನೋಡ್ರಿ. ಅದಕ್ಕಾಗಿಯೇ ನಾವು ಕೂಡ ಒಂದು 10 ನಿಮಿಷಗಳ ಕಾಲ ಇಲ್ಲಿ ಕುಂತ್ಕೊಂಡು ಆಮೇಲೆ ಬೋಟ್ ಬಂತು, ಅವಾಗ ನಾವು ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಇದೇ ಬೋಟ್ ನೋಡ್ರಿ, ಇದ್ರ ಮೂಲಕನೇ ನಾವು ಅಕ್ಕಮಹಾದೇವಿ ಕೇವ್ಸ್ಗೆ ಹೋಗ್ಬೋದು ನೋಡ್ರಿ. ಅಲ್ಲಿ ಹೋಗೋಕ್ಕಿಂತ ಮುಂಚಿತವಾಗಿ ಈಗಾಗಲೇ ಹೇಳಿದಂತೆ ನೀರು ಮತ್ತು ಯಾವುದಾದ್ರೂ ಟಿಫಿನ್ ವ್ಯವಸ್ಥೆ ನೀವು ತೊಗೊಂಡು ಹೋಗೋದು ತುಂಬಾ ಒಳ್ಳೆಯದು ನೋಡ್ರಿ. ಹೀಗಾಗಿ ನಾವು ಕೂಡ ಎಷ್ಟು ಬೇಕಷ್ಟು ನೀರನ್ನು ಮತ್ತು ಟಿಫಿನನ್ನು ತೊಗೊಂಡ್ಕೊಂಡು ಹೋಗಿವಿ. ಯಾಕಂತಂದ್ರೆ ಅಲ್ಲಿ ನಿರ್ಜನ ಪ್ರದೇಶ ಅದ, ಏನೂ ಸಿಗಂಗಿಲ್ಲ. ಹೀಗಾಗಿ ಅದರಲ್ಲಿ ನಾವು ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದೀವಲ್ಲ, ಹೀಗಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡೆ ನಾವು ಹೋಗ್ತಾ ಇದೀವಿ ನೋಡ್ರಿ.
ಅಕ್ಕ ಮಹಾದೇವಿಯವರು ಚನ್ನಮಲ್ಲಿಕಾರ್ಜುನ ದರ್ಶನ ಪಡೆದುಕೊಂಡ ನಂತರ ಈ ಗುಹೆಯಲ್ಲಿಯೇ ತಪಸ್ಸನ್ನು ಮಾಡಲು ಪ್ರಾರಂಭಿಸಿದರು.
ಈ ಗುಹೆಗಳು ಆಂಧ್ರ ಪ್ರದೇಶ ರಾಜ್ಯದ ಶ್ರೀಶೈಲದಲ್ಲಿ ಅದಾವ್ರಿ. ಅಕ್ಕ ಮಹಾದೇವಿ ಶ್ರೀಶೈಲ ಮಲ್ಲಿಕಾರ್ಜುನನ ಪರಮ ಭಕ್ತೆ ನೋಡ್ರಿ. ಶ್ರೀಶೈಲ ಮಲ್ಲಿಕಾರ್ಜುನನೇ ತನ್ನ ಪತಿ ಅಂತ ಭಾವಿಸಿದ ಪರಮ ಭಕ್ತೆ ಅಕ್ಕ ಮಹಾದೇವಿ ನೋಡ್ರಿ.
ಅಕ್ಕ ಮಹಾದೇವಿಯವರು ತಮ್ಮ ಹುಟ್ಟೂರಾದಂಥ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿಯಿಂದ ಬೀದರಿಗೆ ಬರ್ತಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣಕ್ಕೆ ಹೋಗಿ ಕೆಲವು ದಿನಗಳ ಕಾಲ ಅಲ್ಲಿಯೇ ಇದ್ದು ಅಲ್ಲಿಯೂ ಕೂಡ ವಚನಗಳನ್ನು ಬರೀತಾರೆ ಮತ್ತು ವಚನಗಳನ್ನು ಪಸರಿಸುವ ಕಾರ್ಯ ಪ್ರಾರಂಭಿಸ್ತಾರೆ ನೋಡ್ರಿ. ಕೊನೆಗೆ ಕಾಲ್ನಡಿಗೆಯ ಮೂಲಕ ಶ್ರೀಶೈಲಕ್ಕೆ ಬಂದು ಶ್ರೀಶೈಲ ಚನ್ನಮಲ್ಲಿಕಾರ್ಜುನನ ದರ್ಶನವನ್ನು ಕೂಡ ಪಡಿತಾರೆ. ನಡೆದು ಬಂದದ್ದು ಏನು ದೊಡ್ಡದು ಅಂತ ನಿಮಗೆ ಅನಿಸ್ಬೋದು, ಆದ್ರೆ ಅಂದಿನ ಕಾಲದಲ್ಲಿ ಸುಮಾರು 12ನೇ ಶತಮಾನದಲ್ಲಿಯೇ ಕಾಲ್ನಡಿಗೆಯ ಮೂಲಕ 20 ವರ್ಷದ ತರುಣಿ ದಟ್ಟ ಅರಣ್ಯದ ಮೂಲಕ ನೂರಾರು ಕಿಲೋಮೀಟ್ರ್ ಕ್ರಮಿಸಿದ್ದು ಊಹಿಸಲು ಕೂಡ ಸಾಧ್ಯ ಇಲ್ಲ. ಈಗಿನ ಕಾಲದಲ್ಲಿ ನಮ್ಮಂಥ ಹೆಣ್ಮಕ್ಳು ಸ್ವತಂತ್ರವಾಗಿ ತಿರುಗಾಡಕ್ಕೆ ಏನಂತಂದ್ರೆ ಭಯ ಪಡ್ತೀವಿ. ಅಂಥದ್ರೊಳಗೆ ಅಂಥ ಕಾಲದಲ್ಲಿ 12ನೇ ಶತಮಾನದಲ್ಲಿ ಏಕಾಂಗಿಯಾಗಿ ಅಲ್ಲಿಂದ ನಡ್ಕೊಂತ ಬಂದು ಚನ್ನಮಲ್ಲಿಕಾರ್ಜುನನ ದರ್ಶನ ಪಡೆದಂಥ ಈ ಅಕ್ಕ ಮಹಾದೇವಿಯರಿಗೆ ಧನ್ಯರು ಅಂತ ಹೇಳ್ಬೋದು ನೋಡ್ರಿ. ನಲ್ಲಮಲ್ಲ ಬೆಟ್ಟಗಳ ಶ್ರೇಣಿಯಲ್ಲಿನ ಕೃಷ್ಣಾ ನದಿಯನ್ನು ದಾಟಿ ನಾವು ಹೋಗಬೇಕಾಗ್ತದೆ. ಬೋಟುಗಳ ಮೂಲಕ ನಾವು ಅಕ್ಕ ಮಹಾದೇವಿ ಗುಹೆಗಳಿಗೆ ಹೋಗ್ಬೋದು ನೋಡ್ರಿ. 12ನೇ ಶತಮಾನದಲ್ಲಿ ಜೀವಿಸಿದಂಥ ಅಕ್ಕಮಹಾದೇವರು ಭಕ್ತಿ ಪಂಥದ ಪ್ರಮುಖ ಶರಣರಲ್ಲಿ ಅಗ್ರಜರು ಅಂತ ಹೇಳ್ಬೋದು ನೋಡ್ರಿ. ತಮ್ಮ ಇಡೀ ಜೀವನವನ್ನು ಚನ್ನಮಲ್ಲಿಕಾರ್ಜುನನ ಒಂದು ಜ್ಞಾನದಲ್ಲಿಯೇ ಕಳೆದರು ಅಂತೂ ಕೂಡ ನಾವು ಹೇಳ್ಬೋದು ನೋಡ್ರಿ. ಸುಮಾರು 500ಕ್ಕಿಂತ ಹೆಚ್ಚು ವಚನಗಳನ್ನು ರಚಿಸಿದಂಥ ಅಕ್ಕಮಹಾದೇವರು ಜನರು ಇವರನ್ನು ಅಕ್ಕ ಅಂತ ಹೇಳಿ ಗೌರವಿಸ್ತಿದ್ರು. ಹಿಂದಿನ ಕಾಲದಲ್ಲಿ ಇವರನ್ನು ಜನರು ಅಕ್ಕ ಅನ್ನುವಂಥ ಒಂದು ಗೌರವಾನ್ವಿತ ಪದದಿಂದ ಕರಿತಾ ಇದ್ರು ಅಂತಂದ್ರೆ ಅಕ್ಕ ಮಹಾದೇವರು ಎಷ್ಟು ಮಹಾನ್ವಿತರು ಅನ್ನೋದನ್ನು ನಾವು ಇದ್ರ ಮೂಲಕ ತಿಳ್ಕೊಬೋದು ನೋಡ್ರಿ. ಅರ್ಥಗರ್ಭಿತ ವಚನಗಳ ಮೂಲಕ ಸಮಾಜದಲ್ಲಿ ನಾವು ಯಾವ ರೀತಿ ಬದುಕ್ಬೋದು ಅನ್ನೋದನ್ನು ಕೂಡ ಅಕ್ಕ ಮಹಾದೇವಿಯವರು ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾರೆ ನೋಡ್ರಿ. ಇದು ನೈಸರ್ಗಿಕವಾಗಿ ರಚನೆಯಾಗಿರುವಂಥ ಗುಹೆಗಳು ನೋಡ್ರಿ. ಇಲ್ಲಿ ಒಳಗಡೆ ಹೋದಾಗೆ ಹೋದಾಗೆ ಆಮ್ಲಜನಕದ ಪ್ರಮಾಣನೂ ಕೂಡ ಕಡಿಮೆ ಆಗಿರ್ತದೆ. ಹೀಗಾಗಿ ನೋಡಿಕೊಂಡು ಒಳಗಡೆ ಹೋಗಬೇಕಾಗ್ತದೆ. ನೀವು ಟಾರ್ಚ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡು ಹೋಗ್ಬೋದು ನೋಡ್ರಿ. ಇದು ಸ್ವಯಂ ಲಿಂಗ ಹಾಗೂ ಶ್ರೀಶೈಲದಲ್ಲಿರುವ ಲಿಂಗ ಜ್ಯೋತಿರ್ಲಿಂಗ. ಕೊನೆಯ ದಿನಗಳನ್ನು ಅಕ್ಕ ಮಹಾದೇವಿಯವರು ಕದಳಿವನದಲ್ಲಿ ಕಳೆದರು, ಅಲ್ಲೇ ಲಿಂಗೈಕ್ಯರಾದರು ಕೂಡ. ಅಷ್ಟೇ ಅಲ್ಲದೆ ಅಕ್ಕ ಮಹಾದೇವಿಯವರು ಅನುಭವ ಮಂಟಪಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಂ ಪ್ರಭುಗಳು ವಿವಿಧ ರೀತಿಯ ಪ್ರಶ್ನೆಗಳನ್ನು ಕೇಳಿದಾಗ ಅರ್ಥಗರ್ಭಿತ ಉತ್ತರಗಳನ್ನು ನೀಡುವುದರ ಮೂಲಕ ಎಲ್ಲ ವಚನಕಾರರ ಮನಗೆದ್ದಂಥವರು ಅಕ್ಕ ಮಹಾದೇವಿ ಅಂತ ಹೇಳ್ಬೋದು. ಕದಳಿವನ ಇವಾಗ ತೆಲಂಗಾಣ ರಾಜ್ಯದಲ್ಲಿ ಬರ್ತದೆ. ಹೀಗಾಗಿ ಅಲ್ಲಿ ಕದಳಿವನಕ್ಕೆ ಹೋಗಲು ತೆಲಂಗಾಣ ಸರ್ಕಾರ ಅನುಮತಿಯನ್ನು ನೀಡಿಲ್ಲ. ಹೀಗಾಗಿ ನಾವು ಕೇವಲ ಅಕ್ಕ ಮಹಾದೇವಿಯ ಗುಹೆಗಳನ್ನು ಮಾತ್ರ ನೋಡ್ಕೊಂಡು ಬಂದೀವಿ ನೋಡ್ರಿ. ನೀವು ಕೂಡ ಶ್ರೀಶೈಲಕ್ಕೆ ಹೋದ್ರೆ ಈ ಗುಹೆಗಳನ್ನು ನೋಡುವುದನ್ನು ಮಾತ್ರ ಮರಿಬೇಡಿ ನೋಡ್ರಿ. ಅಕ್ಕ ಮಹಾದೇವಿ ಗುಹೆಯನ್ನು ನೋಡ್ಕೊಂಡು ಬರಾಕ ಕನಿಷ್ಠ 4ರಿಂದ 5 ಗಂಟೆ ಬೇಕೇ ಆಗ್ತದೆ ನೋಡ್ರಿ. ಕೊನೆಗೆ ನಾವು ನೋಡಿಕೊಂಡು ಬಂದ್ವಿ. ಇವಾಗ ಮಕ್ಕಳು 12D ನೋಡ್ತೀವಂತ ತುಂಬಾ ಆಸೆ ಪಡ್ತಾಯಿದ್ರು. ಅದನ್ನು ಕೂಡ ಸ್ವಲ್ಪ ಮಕ್ಕಳಿಗೆ ಎಂಜಾಯ್ಮೆಂಟ್ ಆಗ್ಬೇಕಂಥೇಳಿ ಅದನ್ನು ಕೂಡ ನೋಡಿದ್ರೆ ಆಯ್ತು ಅಂತೇಳಿ ನಾವು ಮಕ್ಕಳಿಗಾಗಿ ವೇಟ್ ಮಾಡ್ತಾಯಿದ್ವಿ. ಒಬ್ಬರಿಗೆ 100 ರುಪೀಸ್ ನೋಡ್ರಿ. ತುಂಬಾ ಅದ್ಭುತವಾಗಿರುವಂಥ ಒಂದು ಎಂಜಾಯ್ಮೆಂಟ್ ಸಿಗ್ತದೆ ಇದರಿಂದ ಮಕ್ಕಳಿಗೆ. ನೀವು ಕೂಡ ನಿಮ್ಮ ಮಕ್ಕಳಿದ್ರಂತಂದ್ರೆ ಈ ರೀತಿಯ ಒಂದು ಡಿಫ್ರೆಂಟ್ ಆದ ಈ ರೀತಿಯ ಒಂದು ಹೊಸ ಅನುಭವನ ಮಕ್ಕಳಿಗೆ ನಾವು ಕೂಡ ಕೊಡ್ಬೋದು ನೋಡ್ರಿ. ಮಕ್ಕಳೆಲ್ಲ 3D film ನೋಡಿ ತುಂಬಾ ಎಂಜಾಯ್ಮೆಂಟಿಂದ ಹೊರಗಡೆ ಬಂದರು ನೋಡ್ರಿ. ಇವಾಗ ನೆಕ್ಸ್ಟ್ ನಾವು ಊಟವನ್ನು ಮುಗಿಸ್ಕೊಂಡು ಶಿಖರೇಶ್ವರ ದೇವಸ್ಥಾನ ನೋಡ್ಬೇಕಂತ ಶಿಖರೇಶ್ವರ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಇದು Srisailam ದಿಂದ 3.5 ಕಿಲೋಮೀಟ್ರ್ ದೂರದಲ್ಲಿದೆ. ಕನಿಷ್ಠ ಒಂದು 150 ಮೆಟ್ಟಿಲುಗಳು ಅದಾವೆ ನೋಡ್ರಿ. ಓನ್ ವೆಹಿಕಲ್ ಇರ್ಬೋದು ಅಥವಾ ನಮ್ಮ ಆಟೋ ಮಾಡ್ಕೊಂಡು ಹೋದ್ರೆ ಮೇಲೆ ಡೈರೆಕ್ಟಾಗಿ ಅಲ್ಲಿ ದೇವಸ್ಥಾನದ ಪಕ್ಕದಲ್ಲೇನೂ ಕೂಡ ಕರ್ಕೊಂಡು ಹೋಗ್ತಾರೆ ರೀ. ಆದರೆ ನಡ್ಕೊಂಡು ಹೋಗ್ಬೇಕನ್ನೋರು ನಡ್ಕೊಂಡು ಕೂಡ ಹೋಗ್ಬೋದು ನೋಡ್ರಿ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಹೋಗ್ಬೋದು ನೋಡ್ರಿ. ಈ ಸ್ಥಳದಿಂದ ಈ ಶಿಖರೇಶ್ವರ ದೇವಸ್ಥಾನದ ಮೇಲೆ ಭಾಗ ಹೋಗಿ ನಾವು ಒಂದು ನಂದಿ ವಿಗ್ರಹ ಅದ. ಆ ವಿಗ್ರಹದ ಮೇಲೆ ಕೋಡುಗಳ ಮೇಲೆ ನಾವು ಕೈಯನ್ನು ಇಟ್ಟು ನೋಡಿದಾಗ ಇಡೀ ಶ್ರೀಶೈಲದ ಶಿಖರ ಅಥವಾ ಶ್ರೀಶೈಲ ಸಂಪೂರ್ಣವಾಗಿ ಚೆನ್ನಾಗಿ ಕಾಣಿಸ್ತದ ಅಂತ ಹೇಳ್ತಾಯಿದ್ರು. ಹೀಗಾಗಿ ನಾವು ನೋಡ್ಬೇಕಂತ ಇಲ್ಲಿ ಬಂದೀವಿ ನೋಡ್ರಿ. ನೀವು ಕೂಡ Srisailam ಕ್ಕೆ ವಿಸಿಟ್ ಮಾಡಿದ್ರಂತಂದ್ರೆ ಶಿಖರೇಶ್ವರ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದು ಮಾತ್ರ ಮರಿಬೇಡ ನೋಡ್ರಿ. ಮೇಲ್ಗಡೆ ಹೋಗಿ ನಾವು ನೋಡಿದಾಗ ಅದ್ಭುತವಾದ ಒಂದು ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತದೆ ನೋಡ್ರಿ. ಹೀಗಾಗಿ ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು, ನಮ್ಮ ಅತ್ತೆ ಎಲ್ಲರೂ ಕೂಡ ಅಲ್ಲಿ ನೋಡಿ ನಾವು ತುಂಬಾ ಆನಂದ ಪಟ್ಟಿವಿ ನೋಡ್ರಿ.
ಸರ್ ಕರೆಕ್ಟ್ ನಿಲ್ರಿ, ತೆಗಿಬೇಡ್ರಿ.
ಕೊನೆಗೆ ನಾವು ಶಿಖರೇಶ್ವರ ದೇವಸ್ಥಾನದ ದರ್ಶನವನ್ನು ಪಡ್ಕೊಂಡು ಬರುವಷ್ಟರಲ್ಲಿ 6 ಗಂಟೆ ಆಗಿತ್ತು ನೋಡ್ರಿ. ಇವಾಗ ನಾವು ಮಾನಂದಿಗೆ ಹೋಗ್ಬೇಕಂತ ಹೇಳಿ ಮತ್ತೆ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ನಮ್ಮ ಲಗೇಜ್ ಎಲ್ಲ ತಗೊಂಡ್ಕೊಂಡು ರೂಮನ್ನು ಬಿಟ್ಟು ಹೋಗ್ತಾ ಇದ್ದೀವಿ ರೀ. ನೀವು ಕೂಡ Srisailam ಕ್ಕೆ ಏನಾದರೂ ವಿಸಿಟ್ ಮಾಡಿದ್ರಂತಂದ್ರೆ ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ದರ್ಶನ ಆಗಿರ್ಬೋದು ಅಥವಾ ಅಕ್ಕಮಹಾದೇವಿಯ ದರ್ಶನ ಆಗಿರ್ಬೋದು ಮತ್ತು ಸಾಕ್ಷಿ ಗಣಪತಿ ಆಗಿರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಪಾಲದಾರಿ, ಪಂಚದಾರಿ ಮತ್ತು ಶಿಖರೇಶ್ವರ ದೇವಸ್ಥಾನ ಎಲ್ಲ ಸ್ಥಳಗಳಿಗೂ ಕೂಡ ನೀವು ಕೂಡ ವಿಸಿಟ್ ಮಾಡಿರಿ. ತುಂಬಾ ಅದ್ಭುತವಾದ ಸ್ಥಳಗಳದಾವು ಮತ್ತು ನಿಸರ್ಗ ಆಲ್ಮೋಸ್ಟ್ ಆಲ್ ಯಾರೆಲ್ಲ Srisailam ಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡ್ರಿ, ಆಲ್ಮೋಸ್ಟ್ ಆಲ್ ನೀವು ಶ್ರಾವಣದಾಗ ವಿಸಿಟ್ ಮಾಡಿರಿ, ತುಂಬಾ ಸೀನ ತುಂಬಾ ಚೆನ್ನಾಗಿರ್ತದೆ. ಇದು ಶ್ರೀಶೈಲ ಎಂಟ್ರಿ ನಾವೇನು ಕೊಡ್ತೀವಲ್ಲ ಅವಾಗಿನ ಸೀನ್ ನೋಡ್ರಿ, ತುಂಬಾ ಚೆನ್ನಾಗದ. ಅದ್ಭುತವಾದ ಒಂದು ಮನಸ್ಸಿಗೆ ಏನೋ ಒಂದು ರೀತಿ ಉಲ್ಲಾಸ ಸಿಗ್ತದೆ ನೋಡ್ರಿ. ನಾವು ಇವಾಗ ಜರ್ನಿಯನ್ನು ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇದು Srisailam ಕ್ಕೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಾ ಒಂದು ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ರೀ. ಅದು ಯಾರೋ ನೋಡಿಲ್ಲ ಅಂತಂದ್ರೆ ಲಿಂಕನ್ನು ನಾನು ಹಾಕಿರ್ತೀನಿ, ನೀವು ಕೂಡ ನೋಡ್ಕೋಬೋದು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡತ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.